ಇದೊಂದು ಪ್ರಶ್ನೆಯಾಗಿ ಉಳಿದಿದೆ.
ನೋಡ್ಬೇಕಾಗಿದೆ.
ಆ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳತಕ್ಕಂತಹ ಸಂದರ್ಭ ನಮ್ಮ ಮುಂದೆ ಇದೆ. ಸೊ ಹಾಗಿದ್ರೆ ಇಷ್ಟು ತುಂಬಿರುವಂತಹ ಒಂದು ವೇದಿಕೆಯ ಎದುರು ಭಾಗದ ಆಸನವನ್ನ ಬೆಳಿಗ್ಗೆಯಿಂದ ಇಷ್ಟರವರೆಗೆ ನೋಡ್ತಾನೆ ಇದ್ವಿ. ಆದ್ರೆ ನಿಂತು ಕುಳಿತು ಪಿಲಿಗೊಬ್ಬು SEASON ಮೂರನ್ನ ಇಷ್ಟರ ಮಟ್ಟಿಗೆ ಆಸ್ವಾದಿಸ್ತಾ ಇದೆ ಅಂತ ಹೇಳಿದ್ರೆ ಪಿಲಿಗೊಬ್ಬು SEASON ಮೂರು ಎಷ್ಟರ ಮಟ್ಟಿಗೆ ನಿಮ್ಮಿಂದಾಗಿ ಸಕ್ಸಸ್ ಅನ್ನ ಪಡೆದುಕೊಳ್ತಾ ಇದೆ ಅನ್ನೋದು ಇಲ್ಲಿ ಭಾಸ ಆಗ್ತಾ ಇದೆ. ಇವನ್ ಅಶೋಕ್ ನಮ್ಮ ಅನುರಾಗಿ ಹೇಳಿರುವ ಹಾಗೆ ಈಗ ಒಂದು ಜೋರಾದ ಕೈ ಚಪ್ಪಾಳೆಯನ್ನ ಕೊಡುವುದರ ಮೂಲಕ ಹೇಗಿದೆ ನಮ್ಮ ಪುತ್ತೂರಿನ ಚಪ್ಪಾಳೆಯ ಶಕ್ತಿ ಅನ್ನೋದನ್ನ ಮತ್ತೊಂದು ಬಾರಿ ಈಗ ಪ್ರದರ್ಶಿಸಿಕೊಳ್ಳಲಿಕ್ಕಿದ್ದೇವೆ. ಸೊ ನಮ್ಮ ಜೋರಾಯಿನ ತಾಟಿ ದೊಟ್ಟಿಗೆ ಅನುರಾಗ್.
ಎಸ್, ನಿಮ್ಮ ಜೋರಾದ ಚಪ್ಪಾಳೆ ಬರಬೇಕು, ಚಪ್ಪಾಳೆ ನಿಲ್ಲಬಾರದು. ಅದರ ಜೊತೆಗೆ ನಾವು ಏಳನೇ ತಂಡವನ್ನ ವೇದಿಕೆಗೆ ಸ್ವಾಗತಿಸುವಂತಹ ಸಮಯ. ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು ಅರ್ಪಿಸುವ ಮೂರನೇ ಆವೃತ್ತಿಯ ಪುತ್ತೂರುದ ಪಿಲಿಗೊಬ್ಬು. ಎಸ್, ಯಾಕೆ ಹುಲಿಗಳು ಬರ್ಲಿಲ್ಲ ಅಂತ ಹೇಳಿದ್ರೆ ಹುಲಿಗಳಿಗೂ ಕೂಡ ಚಪ್ಪಾಳೆ ಅನ್ನುವಂಥದ್ದು ಇಷ್ಟ, ಬೇಕೇ ಬೇಕು ಅಲ್ವಾ?
ಆ ಬೇಕೇ ಬೇಕು, ಹೌದು. ಎಸ್.
ಹಾಗಾಗಿ.